ನಮಸ್ಕಾರ ಸ್ನೇಹಿತರೆ, cooking Kadayi ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸಬ್ಬಕ್ಕಿ ಪಾಯಸ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಈ ತುಪ್ಪ ಏನಿದೆ ನಾನು ಮನೆಯಲ್ಲೇ ಮಾಡ್ಕೊಂಡಿರೋದು, ಪ್ಯಾಕೆಟ್ ಹಾಲಲ್ಲಿ. ಇದು ಹೇಗೆ ಮಾಡೋದು ಅಂತ ನಿಮ್ಗೆ ಗೊತ್ತಾಗಬೇಕು ಅಂದರೆ ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿ ಹಾಕಿದ್ದೆ ನಾನು, ಪ್ಯಾಕೆಟ್ ಹಾಲಲ್ಲಿ ತುಪ್ಪ ಹೇಗೆ ಮಾಡೋದು ಅಂತ. ನೀವು ಹೋಗ್ಬಿಟ್ಟು ವಿಡಿಯೋನ ನೋಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ ಇದು ಮನೇಲಿ ಮಾಡೋವಂಥ ತುಪ್ಪ ಪ್ಯಾಕೆಟ್ ಹಾಲಲ್ಲಿ. ನಾನಿಲ್ಲಿ ಒಂದು ಸ್ಪೂನ್ ತುಪ್ಪ ತಗೊಂಡಿದ್ದೀನಿ. ಇಲ್ಲಿ ನಾವು ಇವಾಗ ಫಸ್ಟ್ಗೆ ಡ್ರೈ ಫ್ರೂಟ್ಸನ್ನ ರೋಸ್ಟ್ ಮಾಡ್ಕೊಂಡು ಬರಬೇಕು. ಇಲ್ಲಿ ಸ್ವಲ್ಪ ಬಾದಾಮಿ ತಗೊಂಡಿದ್ದೀನಿ ನಾನು, ಸ್ವಲ್ಪ ಗೋಡಂಬಿ ತಗೊಂಡಿದ್ದೀನಿ. ಎರಡನ್ನೂ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ನೋಡಿ, ಹೀಗೆ ಇದನ್ನು ಸಿಮ್ಮಲ್ಲಿ ಇಟ್ಬಿಟ್ಟು ಈ ಥರ ಫ್ರೈ ಮಾಡ್ಕೊಳ್ಬೇಕು ಗೋಡಂಬಿ ಬಾದಾಮಿನ. ನೋಡಿ, ಈ ಥರ ಕಲರ್ ಬಂದರೆ ಸಾಕು. ಇವಾಗ ನಾನು ಇದನ್ನೆಲ್ಲ ಒಂದು ಬೌಲಿಗೆ ತಗೊಳ್ತಾ ಇದ್ದೀನಿ. ಈ ಥರ ಇರಬೇಕು ಕಲರು, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ತಿನ್ನಬೇಕಾದ್ರೆ. ನಾನಿಲ್ಲಿ ಒಂದು ಗ್ಲಾಸ್ ಹಾಲು ತಗೊಳ್ತಾ ಇದ್ದೀನಿ, ಗಟ್ಟಿ ಹಾಲು. ಒಂದು ಗ್ಲಾಸ್ ಹಾಲು ತಗೊಂಡು ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಳ್ಳೋಣ, ಸಾಕು. ಒಂದು ಗ್ಲಾಸ್ ಹಾಲು ತಗೊಂಡಿದ್ದೀನಿ, ಒಂದು ಅರ್ಧ ಗ್ಲಾಸಷ್ಟು ನೀರು ತಗೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದಿ ಬರಲಿ. ಈ ಥರ ಮುಚ್ಚಿಬಿಟ್ಟು ಕುದಿಸ್ಕೊಳ್ಳೋಣ. ಮಧ್ಯದಲ್ಲಿ ಓಪನ್ ಮಾಡಿ ನೋಡಬೇಕು, ಇಲ್ಲಾಂದರೆ ಉಕ್ಕು ಬಿಡುತ್ತೆ ಹಾಲೆಲ್ಲ. ನಾನಿಲ್ಲಿ ಈ ಬೌಲಿಂದ 2 ಬೌಲು ಸಬನಕ್ಕಿ ತೊಳೆದುಬಿಟ್ಟು ನೆನೆಸಿಟ್ಟಿದ್ದೀನಿ ನೀರಲ್ಲಿ ಹಾಕಿ. ನೀರಲ್ಲಿ ಹಾಕಿ ನೆನೆಸಿಟ್ರೆ ಬೇಗ ಬೇಯುತ್ತೆ. ನೋಡಿ, ಹಾಲು ಈ ಥರ ಕುದೀತಾ ಇದೆ. ಹಾಲು ಎಷ್ಟು ಚೆನ್ನಾಗಿ ಕುದಿಯುತ್ತೋ ಅಷ್ಟು ಟೇಸ್ಟಿಯಾಗಿರುತ್ತೆ ಪಾಯಸ. ನಾವು ಈ ಥರ ಕೈ ಆಡಿಸ್ತಾನೆ ಇರಬೇಕು, ಹಾಗೆ ಬಿಟ್ಟರೆ ಉಕ್ಕೋಗುತ್ತೆ ಹಾಲು. ಹೀಗೆ ಮೀಡಿಯಮಲ್ಲಿ ಇಟ್ಬಿಟ್ಟು ಈ ಥರ ಕೈ ಆಡಿಸ್ತಾ ಇದ್ದರೆ ಹಾಲು ಉಕ್ಕೋದಿಲ್ಲ, ಚೆನ್ನಾಗಿ ಕಾಯತ್ತೆ. ಒಂದು 5 ನಿಮಿಷ ಈ ಥರನೇ ಕುದಿಸ್ಕೊಳ್ಬೇಕು ಹಾಲನ್ನು, ಸ್ವಲ್ಪ ತಿಕ್ಕು ಬರುತ್ತೆ. ನೋಡಿ, ಈ ಥರ ಹಾಲನ್ನು ಕಾಯಿಸ್ಕೊಳ್ಬೇಕು ನೀಟಾಗಿ. ಒಂದು 5 ನಿಮಿಷ ಮೀಡಿಯಮಲ್ಲಿ ಇಟ್ಬಿಟ್ಟು ನಾವು ಈ ಥರ ಕೈ ಆಡಿಸ್ತಾ ಕಾಯಿಸ್ಕೊಳ್ಬೇಕು, ಆವಾಗ ಹಾಲು ತಿಕ್ಕಾಗಿ ಬರುತ್ತೆ. ನಾನಿಲ್ಲಿ ಆವಾಗಲೇ ತೊಳೆದಿಟ್ಕೊಂಡಿದ್ದೆ ಸಬ್ಬಕ್ಕಿನ, ಅದನ್ನ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಅಷ್ಟೇ ನೀಟಾಗಿ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಸಬ್ಬಕ್ಕಿ ತಳ ಅಂಟ್ಕೊಳ್ಳುತ್ತೆ. ನಾವು ಇಲ್ಲಿ ಮೀಡಿಯಮಲ್ಲಿ ಇಟ್ಕೊಳ್ಳೋಣ. ಮೀಡಿಯಮ್ ಇಟ್ಬಿಟ್ಟು ಈ ಥರ ನಾವು ತಿರುಗಿಸ್ತಾನೇ ಇರಬೇಕು.
ನೋಡಿ, ಇವಾಗ ಸ್ವಲ್ಪ ತಿಕ್ಕಾಗಿ ಬಂದಿದೆ. ಸಾಬಾನಕ್ಕಿ ಇನ್ನೂ ಬೇಯಬೇಕು ಸ್ವಲ್ಪ. ನೋಡಿ, ಈ ಥರ ನಾವು ಕೈ ಆಡಿಸ್ತಾನೆ ಇರಬೇಕು, ಆವಾಗ ಹಾಲು ಉಕ್ಕೋದಿಲ್ಲ. ಮುಕ್ಕಾಲು ಭಾಗ ಬೆಂದಿದೆ ಇವಾಗ ಸಬ್ಬಕ್ಕಿ. ನಾನಿಲ್ಲಿ ಸಕ್ಕರೆ ತಗೊಳ್ತಾ ಇದ್ದೀನಿ. ಈ ಕಪ್ಪಿಂದ ನಾನು 2 ಕಪ್ಪು ಸಾಬಾನಕ್ಕಿ ತಗೊಂಡಿದ್ದೆ. ಇದರಲ್ಲಿ ನಾನು ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ತಗೊಳ್ತಾ ಇದ್ದೀನಿ. ಸಿಹಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ಜಾಸ್ತಿ ಸಿಹಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಬೋದು, ಕಡಿಮೆ ಬೇಕಾದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೋದು ಸಕ್ಕರೆನ. ಸಕ್ಕರೆ ನಾನು ಫಸ್ಟ್ಗೆ ಯಾಕೆ ಹಾಕ್ಕೊಂಡಿಲ್ಲ ಅಂದರೆ, ಸಕ್ಕರೆ ಸಬ್ಬಕ್ಕಿ ಜೊತೆಗೆ ಹಾಕ್ಬಿಟ್ರೆ ಸಬ್ಬಕ್ಕಿ ಬೇಯೋದಿಲ್ಲ ಬೇಗ. ಹಾಗಾಗಿ ನಾನು ಮುಕ್ಕಾಲು ಭಾಗ ಬೆಂದ ಮೇಲೆ ನಾನಿಲ್ಲಿ ಸಕ್ಕರೆನ ಹಾಕ್ಕೊಂಡಿದ್ದೀನಿ. ನೋಡಿ, ಸಬ್ಬಕ್ಕಿ ಇವಾಗ ಬೆಂದಿದೆ. ನೋಡಿ, ಈ ಥರ ಬೆಂದಿದೆ ಇವಾಗ ಸಬ್ಬಕ್ಕಿ. 1ರಿಂದ 2 ಸ್ಪೂನಷ್ಟು ನಾನಿಲ್ಲಿ ಬಾದಾಮ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಇದು ಫ್ಲೇವರ್ಗೆ. ಈ ಥರ ಫ್ಲೇವರ್ ಇದ್ದರೆ ಮಕ್ಕಳು ತುಂಬ ತಿಂತಾರೆ ಇಷ್ಟಪಟ್ಟು. ಅದಾದಮೇಲೆ ನಾನು ಇವಾಗ ಆವಾಗಲೇ ಏನು ಹುರಿದಿಟ್ಕೊಂಡಿದ್ವಿ ಡ್ರೈ ಫ್ರೂಟ್ಸನ್ನು, ಅದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದು ಈ ಥರನೇ ಇರಬೇಕು, ಜಾಸ್ತಿ ದಪ್ಪ ಮಾಡಬಾರ್ದು. ಈ ಹದದಲ್ಲಿದ್ದರೆ ಅದು ಸ್ವಲ್ಪ ತಣ್ಣಗಾದ್ಮೇಲೆ ಸ್ವಲ್ಪ ಲೈಟಾಗಿ ದಪ್ಪ ಬರುತ್ತೆ ಪಾಯಸ. ನೋಡಿ, ಇವಾಗ ಸಬ್ಬಕ್ಕಿ ಪಾಯಸ ರೆಡಿ ಆಗಿದೆ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.